ಸೊ ಇಸ್ಕಾನಿಗೆ ಬಂದಿದ್ದೀವಿ. ಚಂದು ಅವ್ರ ಕಡೆಯಿಂದ ವಿ ಐ ಪಿ ಪಾಸ್ ಸಿಕ್ಕಿದೆ ಅಂತ ಹೇಳ್ಬಿಟ್ಟು. ನಾವು ಬಂದಿರೋದು ಆಲ್ಮೋಸ್ಟ್ ಆರೂವರೆಗೆ. ಫುಲ್ ಆಗಲೇ ರಶ್ ಆಗ್ತಾ ಇದೆ ಎಲ್ಲ. ಫುಲ್ ಜನ ಇದ್ದಾರೆ ಈಗಲೇ. ನೋಡಬೇಕು, ಚಂದು ಅವ್ರ ಫ್ರೆಂಡ್ ಬರ್ಬೇಕಿನ್ನು. ಸೊ ಹಾಗಾಗಿ ವೇಟಿಂಗ್. ಸೊ ನಮ್ಮ ಹತ್ರ ಇದ್ದಿದ್ದು ಗ್ರೀನ್ ಕಲರ್ ಪಾಸ್. ಸೊ ಹಾಗಾಗಿ ಈ ಕಡೆಯಿಂದ ಹೋಗ್ತಾ ಇದ್ದೀವಿ. Finally Krishna is here.
So ಅವ್ರ ಫ್ರೆಂಡ್ ಕೂಡ ಬಂದರು, ಬರೋದು ಸ್ವಲ್ಪ ಲೇಟ್ ಆಗೋಯಿತು. ಸೊ ಬಂದು ಅವ್ರ ಜೊತೆ ಹಾಗೆ ಒಳಗಡೆ ಹೋದ್ವಿ. ಒಂದಷ್ಟು ಫೋಟೋಸ್ ಮೊದಲೇ ಕ್ಲಿಕ್ ಮಾಡ್ಕೊಂಬಿಟ್ವಿ, because ಆಮೇಲೆ ತುಂಬ ರಶ್ ಆಗಿ ಹೋಗ್ಬಿಡ್ತಾರೆ ಅಂತ. ಆ್ಯಂಡ್ ಈ ಲಾಗಂತೂ ತುಂಬಾ ಡಿಲೇ ಆಗಿ ಅಪ್ಲೋಡ್ ಆಗ್ತಿದೆ, because ನನಗೆ ತೀರಾ ಹುಷಾರಿಲ್ಲ, ಜ್ವರ, ಕೆಮ್ಮು, ನೆಗಡಿ ಎಲ್ಲ ಬಂದ್ಬಿಟ್ಟಿದೆ. ಆ್ಯಂಡ್ ಹಾಗೆ ಫಿಲಮ್ ಆ್ಯಕ್ಟರ್ಸ್ ಕೂಡ ಬಂದಿದ್ದರು ತುಂಬ ಜನನೇ. ಆ್ಯಂಡ್ ಪೊಲೀಸ್ ಸೆಕ್ಯೂರಿಟಿ ಅಂತೂ ತುಂಬಾ ಜಾಸ್ತಿ ಇತ್ತು. ನೋಡಿ, ಇದೆಲ್ಲ ಬಂದು ವಿ ಐ ಪಿ ಪಾಸ್ಗಳಿರೋರ್ಗೆ ಮಾತ್ರ ಬೆಳಗ್ಗೆ ದರ್ಶನ ಇದ್ದಿದ್ದು, ಬೇರೆಯವ್ರಿಗೆಲ್ಲ ಎಂಟು ಗಂಟೆ ಮೇಲೆ ದರ್ಶನ ಅಂತ ಇದ್ದಿದ್ದು. Because ಈಗ ಭಜನೆ ನಡೆಯುತ್ತೆ, ಸೊ ಭಜನೆಗೆ ಅಟೆಂಡ್ ಮಾಡೋದಕ್ಕೆ ಅಂತ ನಾವು ಹೋಗ್ತಾ ಇರೋದು. ನಾವು ಅಲ್ಲಿಗೆ ಹೋಗೋಕ್ಕೆ ಅರೌಂಡ್ ಸಿಕ್ಸ್ ತರ್ಟಿ ಆಗೋಗಿತ್ತು. ಒಳಗಡೆ ಹೋಗೋಷ್ಟೊತ್ತಿಗೆ ಎಷ್ಟು ಜನ ಕ್ರೌಡ್ ಇತ್ತು ಗೊತ್ತಾ, ಸಿಕ್ಕಾಪಟ್ಟೆನೇ ಕ್ರೌಡ್ ಇತ್ತು. ಇಷ್ಟೆಲ್ಲ ವಿ ಐ ಪಿ ಟಿಕೆಟ್ಸ್ನ ತೊಗೊಂಡಿದ್ದಾರೆ ಆಲ್ರೆಡಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಬ್ಯೂಟಿಫುಲ್ಲಾಗಿ ಡೆಕೋರೇಷನ್ ಕೂಡ ಆಗಿತ್ತು. You can see, ಅದು ತೆಂಗಿನ ಗರಿಯಲ್ಲಿ ಡೆಕೋರೇಷನ್ ಎಲ್ಲ ಮಾಡಿದರು. ಆ್ಯಂಡ್ ತುಂಬ ಚೆನ್ನಾಗಿ ಒಂದು ವೈಬ್, ಗುಡ್ ವೈಬ್ ಸಿಕ್ತು ನಮಗಂತೂ.
ಹ್ಮ್ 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 ಹ್ಮ್
ದರ್ಶನ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ನಾವು ಒನ್ ಅವರ್ ಅಲ್ಲೇ ಇದ್ವಿ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಕೂಡ ಆಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬಂದು ಪ್ರಸಾದ ತಗೊಂಡು ಒಂದಷ್ಟು ಫೋಟೋಸ್ ತಗೊಂಡ್ವಿ. ಆ್ಯಂಡ್ ಅಲ್ಲಿ ಕೊಡೋ ಅಂಥ ಸಿಹಿ ಪೊಂಗಲೇ ಆಗಿರ್ಬೋದು, ಖಾರ ಪೊಂಗಲೇ ಆಗಿರ್ಬೋದು, ಎಲ್ಲೂ ಸಿಗಲ್ಲ ನಿಮಗೆ. ಆ ಥರ ಟೇಸ್ಟಾಗಿರುತ್ತೆ, ಆ ಥರ ಕ್ವಾಲಿಟಿಯಾಗಿ ಮಾಡಿರ್ತಾರೆ. ಆ್ಯಂಡ್ ಇವರೇ ಅವರು ಚಂದು ಅವ್ರ ಫ್ರೆಂಡ್ ಕೂಡ. ಸೊ ಅವ್ರ ಜೊತೆನೂ ಒಂದಷ್ಟು ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡ್ವಿ. ಆ್ಯಂಡ್ ದೇವ್ರದೆಲ್ಲ ಫೋಟೋಸ್ ತೆಗಿಬಾರ್ದು ಅಂತ ಹೇಳ್ತಿದ್ರು, ಬಟ್ ಆದರೂ ಸೈಕಲ್ ಗ್ಯಾಪಲ್ಲಿ ಒಂದಷ್ಟು ಫೋಟೋಸ್ ಕೂಡ ತಗೊಂಡು ಮನೆ ಕಡೆಗೆ ಬಂದ್ವಿ. ಮನೆ ಕಡೆಗೆ ಬಂದು ಮನೇಲಿ ನಾನು ಕೃಷ್ಣನ ಕೂರಿಸ್ಬೇಕಲ್ವ, ಈ ಸಲ ಬೆಳ್ಳಿ ಕೃಷ್ಣ ಬೇರೆ ಬಂದಿದೆ. ಸೊ ನನ್ನ ಅಪ್ಪ ಅವರ ಕಸಿನ್ ಅಕ್ಕ ಬೆಳ್ಳಿ ಕೃಷ್ಣ ಬಾಲಗೋಪಾಲ ಕೃಷ್ಣನ ನನಗೆ ಈ ಸಲ ಉಡುಗೊರೆಯಾಗಿ ಕೊಟ್ಟರು. ಸೊ ಅದನ್ನು ಕೂರಿಸ್ಬೇಕು. ಆ್ಯಂಡ್ ಪ್ರತಿ ವರ್ಷವೂ ನಾನು ಕೃಷ್ಣನ ಕೂರಿಸ್ತೀನಿ. ಆ್ಯಂಡ್ ಬೆಣ್ಣೆ, ತುಪ್ಪ, ಸಿಹಿ ಪೊಂಗಲ್ಲು ಮತ್ತು ಸ್ವೀಟ್ಸು ಎಲ್ಲ ರೆಡಿ ಮಾಡ್ತಾಯಿದ್ದೆ. ಆ್ಯಂಡ್ ಚಂದು ಅವರು ಲಾಗ್ ಶುರು ಮಾಡ್ತಾಯಿದ್ರು. ಅಲ್ಲಿಂದ ಬಂದಿದ್ದ ತಕ್ಷಣ ರೆಸ್ಟ್ ಇಲ್ದಿರೇ ಇದನ್ನು ಶುರು ಮಾಡಿದ್ವಿ. Because ನಾವಿರೋ ಏರಿಯಾ ಫುಲ್ಲು ಗೊಲ್ರ ಏರಿಯಾ. ಸೊ ಅಲ್ಲೆಲ್ಲರೂ ಕೃಷ್ಣನ ಕೂರ್ಸೇ ಕೂರಿಸ್ತಾರೆ. ಇದನ್ನು ಕೂಡ ಒಂದು ಸ್ವಲ್ಪ ಗ್ರ್ಯಾಂಡಾಗೆ ಮಾಡ್ತಾರೆ ಎಲ್ಲ ಕಡೆನೂ. ಹಾಗಾಗಿ ನಾನು ಕೂಡ ಶುರು ಮಾಡಿದ್ದು. ಮದುವೆ ಆಗಿ ಆಲ್ಮೋಸ್ಟ್ ಟೂ ಇಯರ್ಸ್ಗೇನೋ ನಾನು ಶುರು ಮಾಡಿದ್ದು ಕೃಷ್ಣನ ಕೂರ್ಸೋದಕ್ಕೆ. ಸಿಂಪಲ್ ಆಗಿಂದ ಹಿಡಿದು ಈಗ ಬೆಳ್ಳಿ ಕೃಷ್ಣನವರೆಗೂ ಬಂದಿದೆ. ಸೊ ನೋಡಬೇಕು ಮುಂದಕ್ಕೆ ಹೇಗೆ ಹೇಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಮೋರ್ ಓವರ್ ಚಂದುಗೆ ಕೃಷ್ಣ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವರ ಫೇವ್ರೆಟ್ ಗಾಡ್ ಕೂಡ ಅವರು ಕೃಷ್ಣ. ಸೊ ಹಾಗಾಗಿ ನಾವು ಕೃಷ್ಣನ ಹಬ್ಬನ ಕೂಡ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀನಿ ನಾನು. ಆ್ಯಂಡ್ ಇದಕ್ಕೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಥರನೇ ಅರ್ಶಿನ ಕುಂಕುಮಕ್ಕೆಲ್ಲ ಕರೀತಾರೆ, ಮತ್ತು ತಾಂಬೂಲ ಎಲ್ಲ ಕೊಡ್ತಾರೆ. ಸೊ ಆ ಥರ ಎಲ್ಲ ಪದ್ಧತಿಗಳು ಇಲ್ಲಿದ್ದಾವೆ.
ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಹೂಗಳಿಡಬೇಕು ಅಷ್ಟೇ. ಬಾಗಿಲೆಲ್ಲ ರೆಡಿ ಆಗಿದೆ. ಇಟ್ಟು ಬೇಗ ಬೇಗ ಪೂಜೆ ಮಾಡಬೇಕು. ಅರೌಂಡ್ ಟ್ವೆಲ್ ಓ ಕ್ಲಾಕ್ ಅಷ್ಟೊತ್ತಿಗೆ ಪೂಜೆ ಆಗಿರಬೇಕು. ಸೊ ಹಾಗಾಗಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಆ್ಯಂಡ್ ಹೆಜ್ಜೆ ಇಡ್ತಾ ಇದ್ದೀನಿ. ಲಾಸ್ಟ್ ಟೈಮೆಲ್ಲ ವಿಭೂತಿಯಲ್ಲಿ ಇಟ್ಟಿದ್ದೆ, ಬಟ್ ಈ ಟೈಮ್ ಅತ್ತೆ ಈ ಥರ ಹಚ್ಚಿ ತಂದಿದ್ದಾರೆ, ಅದರಲ್ಲಿ ಇಡ್ತಾ ಇದ್ದೀನಿ. ಪುಟ್ ಪುಟ್ಟದು ಬ್ಯೂಟಿಫುಲ್ ಆಗಿ ಬರ್ತಾ ಇದ್ದಾವ.
ಕೃಷ್ಣಂಗೆ ನೀರಲ್ಲಿ, ಹಾಲಲ್ಲಿ, ಸಕ್ಕರೆ ಎಲ್ಲದರಲ್ಲೂ ಅಭಿಷೇಕ ಎಲ್ಲ ಆಯಿತು. ಸೊ ಹಾಗೆ ಈ ಥರ ಎಲ್ಲ ಒರೆಸಿ ನಾನು ಈಗ ಕೃಷ್ಣಂಗೆ ರೆಡಿ ಮಾಡಬೇಕು. ಆ್ಯಂಡ್ ಈ ತೊಟ್ಲು ಕೂಡ ಈ ಥರ ರೆಡಿ ಆಗಿದೆ. ಸೊ ಚೆನ್ನಾಗಿ ಮಾಡಿದ್ದೀನಲ್ವ. ತೊಟ್ಲು ಕೂಡ ನಾನು ಮೊನ್ನೆ ತೊಗೊಂಡು ಬಂದಿದ್ದು. ಸೊ ಅದರಲ್ಲಿ ಈಗ ಕೃಷ್ಣನ ಇಡ್ತೀನಿ. ಸೊ ನಾನು ಬಟ್ಟೆ ಆ ಥರದ್ದೇನೂ ಇಲ್ಲ, ಅದ್ರ ಅದ್ರ ಕೆಳಗಡೆ ಕೆಂಪು ಬಟ್ಟೆ ಹಾಕಿದ್ದೀನಿ ಅಷ್ಟೇ, ಒಂದು ಬ್ಲೌಸ್ ಪೀಸ್ ಥರದ್ದು. ಸೊ ಈಗ ಅದಕ್ಕೆ ಎಲ್ಲ ರೆಡಿ ಮಾಡಿ ನಿಮಗೆ ತೋರಿಸ್ತೀನಿ.
ಸೊ ಈ ಥರ ರೆಡಿ ಆಗಿದೆ ತೊಟ್ಲು. ಆ್ಯಂಡ್ ಇದು ನಿನ್ನೆ ಹೋಗಿ ತೊಗೊಂಡು ಬಂದಿದ್ದು ತೊಟ್ಲು ಕಂಚಿಂದು ಅಂತ. ಆ್ಯಂಡ್ ಹಾಗೆ ಒಂದು ಕಂಚಿಂದು ಕೂಡ ಕೃಷ್ಣ ಇದೆ ಆ್ಯಂಡ್ ಒಂದು ಬೆಳ್ಳಿ ಕೃಷ್ಣ. ಇದು ನಮ್ಮ ಅತ್ತೆ ನನಗೆ ಕೊಟ್ಟಿದ್ದು ಈ ಸಲ, ಈ ವರ್ಷ ನನ್ನ ಅಪ್ಪನ ಕಸಿನ್ ಅಕ್ಕ ಕೊಟ್ಟಿದ್ದು. ಸೊ ಬೆಳ್ಳಿ ಕೃಷ್ಣ, ಬಾಲ ಏನಂತಾರೆ ಅಂಬೆಗಾಲಿನ ಕೃಷ್ಣ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಈ ಸಲ ಪೂಜೆ ಆಗಿದೆ, ತುಂಬ ಚೆನ್ನಾಗಿದೆ ಅದಂತೂ. ಸೊ ಅದಕ್ಕೆ ಅಭಿಷೇಕ ಎಲ್ಲ ಆಗಿ ಪೂಜೆ ಎಲ್ಲ ಮುಗೀತು. ಸೊ ಈಗ ತೊಟ್ಲೆಲ್ಲ ರೆಡಿ ಆಗಿದೆ, ಈಗೇನಿದ್ರು ಅಲ್ಲಿ ಕೂರಿಸ್ಬೇಕಷ್ಟೇ. ಸೊ ಅಭಿಷೇಕ ಎಲ್ಲ ಮಾಡಿದ್ದು ಚಂದು, thank you Chandu. ಅವ್ರ ಫೇವ್ರೆಟ್ ಗಾಡ್ ಯಾವುದು? ನಿಮ್ಮ ಫೇವ್ರೆಟ್ ಗಾಡ್? ಕೃಷ್ಣ. ಸೊ ಹಾಗಾಗಿ ಇವತ್ತು ಇದಕ್ಕೆ ಹೋಗಿದ್ದು, ಲೈಕ್ ಇಸ್ಕಾನ್ಗೆ ಹೋಗಿದ್ದು. ಸೊ ಅವರ ಫೇವ್ರೆಟ್ ಗಾಡ್ ಕೃಷ್ಣ. ನಾವು ಮೊದಲು ವಾರಕ್ಕೊಂದ್ಸಲ ಇಸ್ಕಾನ್ಗೆ ಹೋಗ್ತಿದ್ವಿ, ಆಮೇಲೆ ವರ್ಷ ತಿಂಗ್ಳಿಗೊಂದ್ಸಲ ಬಂತು, ಈಗ ವರ್ಷಕ್ಕೊಂದ್ಸಲ ಹೋಗೋವಾಗ ಆಗೋಗ್ಬಿಟ್ಟಿದ್ದಾರೆ, ಬ್ಯುಸಿ ಪರ್ಸನ್ ಆಗೋಗ್ಬಿಟ್ಟಿದ್ದಾರೆ. ಸೊ ಅವರ ಫೇವ್ರೆಟ್ ಗಾಡ್ ಕೃಷ್ಣಂಗೆ ಈ ಸಲ ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ. ಹಾಂ, ತಿನ್ನಿಸ್ತೇನೆ ಈಗ. ಸೊ ಈ ಸಲ ಬಂದು ಯಾವಾಗೂ ವಿಭೂತಿಯಲ್ಲಿ ಇಡ್ತಿದ್ದೆ ಹೆಜ್ಜೆಗಳನ್ನ. ಈ ಸಲ ಅತ್ತೆ ಏನೋ ರಂಗೋಲಿ ಪೌಡ್ರ್ ತಂದಿದ್ರು, ಮೀನ್ ರಂಗೋಲಿ ಅಚ್ಚೆ ತಂದಿದ್ರು, ಅದರಲ್ಲಿ ಇಟ್ಟಿದ್ದೀನಿ. So it's looking cute. So ನಮ್ಮ ದೇವ್ರ ಮನೆ ಈ ಥರ ರೆಡಿ ಆಗಿದೆ. ಆ್ಯಂಡ್ let ಕೃಷ್ಣನ ಕೂರ್ಸೋಣ.
ಫೈನಲಿ ನಮ್ಮ ಮನೆಯ ಮುದ್ದು ಕೃಷ್ಣಗಳು ರೆಡಿಯಾಗಿದೆ ನೋಡಿ. ಒಂದು ಕಂಚಿಂದ ಒಂದು ಬೆಳ್ಳಿದು. ಸೊ ಎರಡನ್ನೂ ಇಟ್ಟು ಪೂಜೆ ಮಾಡಿದ್ದೀನಿ. ಆ್ಯಂಡ್ ಬೆಣ್ಣೆ, ತುಪ್ಪ, ಸಕ್ಕರೆ ಎಲ್ಲ ಇಟ್ಟು ಈ ಥರ ಪೂಜೆ ಎಲ್ಲ ಆಗಿದೆ. ಆ್ಯಂಡ್ ತುಪ್ಪದ ದೀಪ is must ಇಲ್ಲಿ. ಸೊ ಹಾಗಾಗಿ ಅದನ್ನು ಹಚ್ಚಿ ಎಲ್ಲ ಪೂಜೆ ಎಲ್ಲ ಮುಗಿಸಿದ್ದೀನಿ. ಆ್ಯಂಡ್ ತೊಟ್ಲೂ ತೂಗ್ಬೋದು ಈ ಸಲ ನಮ್ಮ ಮನೆಯಲ್ಲಿ. ಸೊ ತೊಟ್ಲು ತೂಗೋ ಥರ ನಾನು ತೊಗೊಂಬಂದು ಕೊಟ್ಟು ತೊಗೊಂಬಂದಿದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಯಾವಾಗೂ ದೇವಸ್ಥಾನಕ್ಕೆ ಹೋಗಿ ತೊಟ್ಲು ತೂಗಿ ಬರ್ತಿದ್ವಿ, ಬಟ್ ಈ ಸಲ ನಮ್ಮ ಮನೆಯಲ್ಲೇ ತೂಗ್ತಾ ಇದ್ದೀನಿ ನೋಡಿ. ಆ್ಯಂಡ್ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದೆ, ಫೋಟೋಸ್ನೆಲ್ಲ ತೊಗೊಂಡಿದ್ದೆ, ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಇದು ನೆಕ್ಸ್ಟ್ ಬಂದು ಫಸ್ಟಿಂದ ಹೇಗೆ ನಾನು ಕೃಷ್ಣನ ಕಂಪ್ಲೀಟಾಗಿ ಕೂರಿಸಿದ್ದೀನಿ ಅಂತ ಒಂದು ಮಿನಿ ವ್ಲಾಗ್ ಕೂಡ ಅಪ್ಲೋಡ್ ಮಾಡಿದ್ದೆ, ಅದು ಕೂಡ ನಿಮ್ಗೆ ಇಟ್ಟಿದ್ದೀನಿ ನೋಡಿ. ಸೊ ಇದು ಅಭಿಷೇಕದ್ದಾಗಿಂದ ಡೆಕೋರೇಷನ್ವರೆಗೂ ಎಲ್ಲನೂ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ.
ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು ಬೆಳ್ಳಿ ಒಡವೆ ತರೋದಕ್ಕೆ ಅಂತ ಹೇಳ್ಬಿಟ್ಟು ನಾಕೋಡ್ ಅಂತ ಒಂದು ಹೊಸ್ದಾಗಿ ಅಂಗಡಿ ಓಪನ್ ಆಗಿದೆ. ಸೊ ಅಲ್ಲಿಗೆ ಬಂದಿದ್ದೀವಿ. ಆ್ಯಂಡ್ ಸವತಿಂಗೆ ಈ ಸಲ ಗೌರಿ ಹಬ್ಬಕ್ಕೆ ಅವಳಿಗೆ ಸೀರೆ ಬೇಡ ಅಂತ ಹೇಳ್ಬಿಟ್ಟು ಹೂವಿನ ಬುಟ್ಟಿ ಗಿಫ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೀವಿ. ಸೊ ಹೂವಿನ ಬುಟ್ಟಿ ನೋಡಿಕೊಂಡು ಹಾಗೆ ತೊಗೊಂಡು ಬರೋಣ ಅಂತ ಬಂದಿದ್ದೀವಿ ಗೌರಿ ಹಬ್ಬದ ಉಡುಗೊರೆ ಆಗಿ. ಸೊ ನೋಡಿ ಎಷ್ಟು ಚೆನ್ನಾಗಿರೋ ವೆರೈಟೀಸ್ ಆಗಿ ಕುಂಕುಮ ಭರಣಿ, ಅಂದರೆ ಇದರಲ್ಲಿ ಪ್ರಸಾದ ಕೂಡ ಇಡ್ಬೋದು, ಕುಂಕುಮ ಭರಣಿ ಟೈಪಲ್ಲೂ ಇಟ್ಕೋಬೋದು. ಸೊ ಈ ಥರದನ್ನೆಲ್ಲ ನೋಡ್ತಾ ಇದ್ವಿ.
ಎರಡು ಸೇರಿ ಅದೆಷ್ಟಾಯ್ತಮ್ಮ?
ಹ್ಞೂ ಎರಡು ಸರಿ ಸೆವೆಂಟಿ ನೈನ್.
ಇದು ಎಂಬತ್ತೊಂಬತ್ತು ಗ್ರಾಮ್ ಇದೆ ನಂದು.
ಎರಡು ಸೇರಿ ಎಂಬತ್ತೊಂಬತ್ತು.
ಒಂದು
ಇಲ್ಲ ಕಣಮ್ಮ, ಎರಡು
ಒಂದು ಎಂಬತ್ತೊಂಬತ್ತು ಎಂಬತ್ತೊಂಬತ್ತು ಎರಡು.
ಎರಡು ಸೇರಿನ ಎರಡು ಸೇರಿ ಇಲ್ಲಿ ಅದು ಅದು ಬೇರೆ ಸ್ಟೋರ್, ಇದು ಬೇರೆ ಸ್ಟೋರ್.
ಹ್ಞೂ ಹಾಂ, ಎರಡು ಸರಿ. ಹಾಂ, ಎರಡು ಸರಿ. ಹ್ಞೂ
ಇದು ಎರಡು ಸೇರಿ ಎಪ್ಪತ್ತೊಂಬತ್ತು ಗ್ರಾಮ್.
ಹ್ಞೂ ಸವಿತಿಗೆ ನಾವು ಇದೆ ಅಲ್ವಾ ನೋಡೋದು ಇವಾಗ ಸದ್ಯಕ್ಕೆ ಹೂವಿನ ಬುಟ್ಟಿನೇ.
ಹಾಂ
ಇದು ತಗೊಳ್ಳಿ ಮಾ, ಈ ಥರ ಸೂಪರ್ ಇದೆ. ಇದು ನಿಮಗೆ ಪ್ರಸಾದ ಇಡಬೇಕು ಅಂತ ಪ್ರಸಾದ ಲೆಕ್ಕ ಯೂಸ್
ಹಾಂ
ಅಲ್ಲೇ ಅದು ನವರೆ ಹೂವು ಥರ ಇದೆಯಲ್ಲ, ಅದು ಕೊಡಿ.
ಆಗುತ್ತೆ ಇದು.
ಅಲ್ಲಿ ಲಾಸ್ಟಲ್ಲಿ ಇದೆ ನೋಡಿ, ಅಲ್ಲಿ ಅಲ್ಲಿದೆ ನೋಡಿ.
ಕುಂಕುಮ ಭರಣಿಯಲ್ಲಿ ಇದು ಇಷ್ಟ ಆಗಿಲ್ಲ ಅಂದರೆ ಇದು ಪ್ರಸಾದ ಇಡೋಕೆ ಏನು ತೊಂದರೆ ಇಲ್ಲ.
ಇದು ಇಷ್ಟ ಆಗಿದೆ, ಇಷ್ಟ ಆಗಿದೆ, ಆದರೆ ಅಮೌಂಟ್ ಕಷ್ಟ ಆಗಿದೆ ಅಷ್ಟೆ.
ಹಾಂ, ಇಷ್ಟ ಆಗಿದೆ. ಅಮೌಂಟ್ ಏನಿಲ್ಲ, ಅಮೌಂಟ್ ಜಾಸ್ತಿ ಇಲ್ಲ.
ಹಾಂ
ಇದು ತಗೊಳ್ಳಿ, ಸೂಪರ್ ಇದೆ.
ಹಾಂ
ಅವ್ರ ಮನೆಯಲ್ಲಿ ಇದ್ದು ಅವ್ರ ಜೊತೆ ವ್ಯವಹಾರ ಮಾಡಬೇಕು ಅಂದ್ರೆ.
ಕಡಿಮೆ ಹಾಕಿ ಬಿಲ್ಲು.
ಹ್ಞೂ
ಇನ್ನೊಂದ್ಸಲ ಬರ್ಬೇಕು ನಾವು. ಓ, ದುಡ್ಡು ಮಿಕ್ಕೈತೆ ತಗೊಂಡೋಗ್ಬೇಕು ಅಂತ.
ಬನ್ನಿ ಆಯಿತಾ.
ಹ್ಞೂ
Two two nine. Okay
ಈ ಓಲೆ ಅಂತೂ ನನಗೆ ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು, because ಇದು ಬೆಳ್ಳಿ ಓಲೆ ಆ್ಯಂಡ್ ಮೋರ್ ಓವರ್ ಇದು ಡಿಸೈನ್ ಅಂತೂ ಸಖತ್ತಾಗಿ ಇಷ್ಟ ಆಯಿತು.
okay.
ಸೊ ತುಂಬ ಚೆನ್ನಾಗಿತ್ತು ಆ್ಯಂಡ್ ಇದನ್ನು ತಗೋಬೇಕು ಅಂತ ಇದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಹಾಗೆ ಈ ಥರ ಛತ್ರಿ ಡಿಸೈನ್ಸ್ ಎಲ್ಲ ಬಂದಿತ್ತು ಈ ಸಲ, ದೇವ್ರ ಹಿಂದೆಗಡೆ ತಲೆ ಮೇಲೆ ಇಡುವಂಥದ್ದು ಇದು. ಸೊ ಅದನ್ನು ಕೂಡ ತೋರಿಸಿದ್ರು. ಹಾಗೆ ಈಗ ಬೆಳ್ಳಿದೆ ತೆಂಗಿನಕಾಯಿ, ಬೆಳ್ಳಿದೆ ವೀಳ್ಯದೆಲೆ ಎಲ್ಲ ಬಂದ್ಬಿಟ್ಟಿದೆ. ಮೊದಲೆಲ್ಲ ಈ ಥರದ್ದೇನೂ ಇರಲಿಲ್ಲ, ಈಗ ಬಂದಿದೆ. ಸೊ ಇದೆಲ್ಲ around one fifty one hundred grams ಮೇಲೆ ಆಗುತ್ತೆ. ಸೊ ಅದನ್ನೆಲ್ಲ ಒಂದಷ್ಟು ಕಲೆಕ್ಷನ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ತೋರಿಸಿದ್ರು ನಮಗೆ. ಆ್ಯಂಡ್ ನಾವು ಆಲ್ರೆಡಿ ಸೆಲೆಕ್ಟ್ ಮಾಡಿ ಇಟ್ಬಿಟ್ಟಿದ್ವಿ, ಹೂವಿನ ಬುಟ್ಟಿನೇ ತೊಗೋಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದನ್ನೇ ತೊಗೊಂಡು ನಾವು ಮನೆ ಕಡೆಗೆ ಬಂದ್ವಿ. ಆ್ಯಂಡ್ ಹಾಗೆ ಗೌರಿ ಹಬ್ಬಕ್ಕೆ ಕೊಡ್ತಾ ಇರೋದಲ್ವ, ಸೊ ಹಿಂದೆಗಡೆ ಹೆಸರು <laughs> ನೇಮ್ ಹಾಕಿಸ್ಕೊಂಬರ್ಬೇಕು ಅಂತ ಹೇಳಿದರು ಚಂದು ಅವರು. ಸೊ ಹಾಗಾಗಿ ಅವ್ರ ಹೆಸರು, ಅಪ್ಪನ ಹೆಸರು ಇಬ್ಬರು ಕೂಡ ಇಬ್ಬರ ಹೆಸರು ಹಾಕಿಸ್ಕೊಂಡು ದೇವ್ರ ಹತ್ರ ಆಶೀರ್ವಾದನೂ ಪಡ್ಕೊಂಡು ಇದೇ ರೀತಿ ಜಾಸ್ತಿ ಆಗ್ತಾ ಇರಲಿ ನಮ್ಮ ಮನೆಗೆ ಅಂತ ಬೇಡ್ಕೊಂಡು ಬಂದಿದ್ದೀವಿ.
ಬೆಳ್ಳಿ ತಗೋತಾ ಇದೆಯಾ? <laughs> ಇಸ್ಕೊಳ್ಳಲ್ಲ, ವೀಡಿಯೋ ಮಾಡಬೇಕು.
ಒಳ್ಳೆಯದಾಗಲಿ, ತುಂಬ ಚೆನ್ನಾಗಿ.
ಅಯ್ಯೋ, ಮಗಳಿಗೆ ಗೌರಿ ಕೊಡಬೇಕು ಅದಕ್ಕೇನೆ, ಇಲ್ಲಾಂದ್ರೆ.
ಮನೆಗೆ ಬಂದು ನಮ್ಮ ಮನೇಲಿರೋ ಹೂವಿನ ಬುಟ್ಟಿ ಅದಕ್ಕೆ ಕಂಪ್ಯಾರಿಸನ್ ಎಲ್ಲ ಮಾಡಿ, ನಮ್ಮ ಹೆಂಗಸ್ರದ್ದು ಇರುತ್ತಲ್ವ, ಸೊ ಅದನ್ನೆಲ್ಲ ಕಂಪೇರ್ ಮಾಡಿ ಸೊ ಈಗ ಫೈನಲೈಸ್ ಮಾಡಿದ್ದಾಗಿದೆ. ಆ್ಯಂಡ್ ಇದ್ರ ಅಮೌಂಟ್ ಬಂದು ಇದು ಬಂದು ಆಲ್ಮೋಸ್ಟ್ ಒನ್ ಫಾರ್ಟಿ ಗ್ರಾಮ್ಸ್ ಇತ್ತು. ಸೊ ಅರೌಂಡ್ ತರ್ಟಿ ಆಯಿತು ಇದಕ್ಕೆ. ಸೊ ಅದೆಲ್ಲ ಮುಗಿಸಿ ಅತ್ತೆ ವಡೆ ಕೂಡ ಮಾಡ್ತಾಯಿದ್ರು.
ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್.
ಇವತ್ತು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ವಡೆ ಕೂಡ ಮಾಡ್ತಾಯಿದ್ರು. ಸೊ ನೋಡುವಂತೆ ಬನ್ನಿ.
ಇದಕ್ಕೆ ಹಾಕಿದ್ಯಾ?
ಎಲ್ಲ ಅದಕ್ಕೆ ಹಾಕ್ಬಿಟ್ಟಿದ್ದೀನಿ. ಮೆಣಸಿನ್ಕಾಯಿ, ಈರುಳ್ಳಿ ಒಂದು ಕಟ್ ಮಾಡಿ ಹಾಕಿದ್ದೀನಿ. ಶುಂಠಿ, ಚಕ್ಕೆ, ಲವಂಗ, ಮೆಣಸಿನ್ಕಾಯಿ ಎಲ್ಲ ರುಬ್ಬಿಟ್ಟು ಹಾಕ್ಬಿಟ್ಟಿದ್ದೀನಿ. ಚೆನ್ನಾಯ್ತಾ?
ಹ್ಞೂ.
ಸಂಜೆಯ ಆರತಿ ಮುಗಿಸ್ಕೊಂಡು ಹೋಗಿದ್ದು ಅಮ್ಮ ಆಂಟಿ ಮನೆಗೆ. ಅವ್ರ ಮನೇಲಿ ಕೃಷ್ಣ ಜನ್ಮಾಷ್ಟಮಿ ಜೋರಿರುತ್ತೆ, because ಅವ್ರು ಗೋಲ್ಡ್ರು, ಹಾಗಾಗಿ.
ಕೃಷ್ಣಂಗೆ ರೆಡಿ ಮಾಡ್ತಾವಳೆ. ಎಲ್ಲಿ ಅಮ್ಮ ಆಂಟಿ? ಓ ನೋಡ್ರಮ್ಮ, ನೋಡಮ್ಮ, ಈ ಹೆಜ್ಜೆ ದೊಡ್ಡದಾಗೈತಲ್ಲ ನೋಡು. ರೂಪ ಮನೆಯ ಕೃಷ್ಣ. ರೂಪಾ ಬಾರೆ ಅಲ್ಲಿಂದ.
ಅತ್ತೆನ ನೈಟ್
ಹಾ ತಿರ್ಗೋ ಹಿರ.
ಅಲ್ಲ, ಅತ್ತೆನ ಸೀರೆ ಉಡ್ಸ್ಕೊ ಬರೋದು ಬಿಟ್ಟು
ನಾನು ಹೇಳ್ದೆ ಸೀರೆ ಉಟ್ಕೊಂಡ್ ಬಾರಮ್ಮ ಅಂತ.
ಸುಮ್ಮನೆ
ಅಯ್ಯೋ ನೀನು.
ಅತ್ತೆ ನೀನು ನೈಟಾಗೈತೆ ಅಂತ ಹೇಳ್ಬೇಕು ಅಷ್ಟೇ ನೀನು.
ಹ್ಞೂ
ಹಂಗೆ ಹೇಳ್ಕೊಂಡು ಬಿಡು. ಏನು ನಾವೇನು ದೊಡ್ಡ
ನಿಮ್ಮತ್ತೆನೇ ಅಭ್ಯಾಸ ಮಾಡ್ಸಕ್ಕಿದೀವಿ, ನಮ್ಮತ್ತೆನ ಅಭ್ಯಾಸ ಮಾಡ್ಸಲ್ವಾ ನನ್ನ ಲಾಗಲ್ಲಿ?
ಅಯ್ಯೋ,
ನೋಡಿ ಎಷ್ಟು ಡೀಸೆಂಟಾಗಿ ಕೂತವನು ಇವನು. ಕೃಷ್ಣ ಇಲ್ಲಿ ನೋಡು ಕೃಷ್ಣ.
ಅವನಿಗೆ ಏ ಬೇಡ, ತಿಂತೀಯನಮ್ಮ?
ಬೇಡ.
ಗೀತಮ್ಮ ಬರ್ಲಿಲ್ವಾ? ಕರೀಲಿ, ಬರ್ತಾರೆ.
ಪ್ರಸಾದ ಎಲ್ಲ ತಗೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆಗೆ ಬಂದ್ವಿ. ಸೊ ಇದಾಗಿತ್ತು ನಮ್ಮ ಮನೆಯ ಕೃಷ್ಣ ಜನ್ಮಾಷ್ಟಮಿ ದಿನದ ಲಾಗ್ ಆಗಿರುತ್ತೆ. ಆ್ಯಂಡ್ ಈ ಲಾಗ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog. Lots of love. Thank you.